Hi, welcome back. ಇಲ್ಲಿ ನಾನೊಂದು ಚಾಕ್ಲೇಟ್ ರೆಸಿಪಿ ಹೇಗೆ ಮಾಡೋದು ಅಂತ ಮನೆಯಲ್ಲಿ ಇನ್ಸ್ಟೆಂಟಾಗಿ. ಸೊ ಕೋಕೋ ಪೌಡರ್ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ. ಹಾಗೆ ಅದಕ್ಕೆ ಸಕ್ಕರೆ ಪುಡಿ, ನಮಗೆ ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು, ಹಾಗೆ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡಿಕೊಂಡು ಡಬಲ್ ಬಾಯ್ಲರ್ ಮೆಥಡಲ್ಲಿ ನಾವು ಮೆಲ್ಟ್ ಮಾಡ್ಕೋಬೇಕು. ಯಾಕಂದರೆ ಇದಕ್ಕೆ ಸ್ವಲ್ಪ ಹಾಲು ಹಾಕ್ಕೋಬೇಕು, ಒಂದು ಚೂರೇ ಚೂರು, ಜಾಸ್ತಿ ಬೇಡ. ಯಾಕಂದರೆ ಸಕ್ಕರೆ ಪುಡಿ, ಐಸಿಂಗ್ ಶುಗರ್ ಆಲ್ರೆಡಿ ಅದು ಏನಾಗುತ್ತೆ ಅಂತ ಹೇಳಿದರೆ ಐಸಿಂಗ್ ಶುಗರು ಇದಾಗುತ್ತೆ. ಬೇಕಾದರೆ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಳ್ಬೋದು ಜಸ್ಟ್ ಟೇಸ್ಟಿಗೆ. ಸೊ ಐಸಿಂಗ್ ಶುಗರ್ ಹಾಕಿರೋದ್ರಿಂದ ಅದು ಇದಾಗತ್ತೆ. ಅದಾದಮೇಲೆ ಡ್ರೈ ಫ್ರೂಟ್ಸ್, ಗೋಡಂಬಿ, ಬಾದಾಮಿ, ದ್ರಾಕ್ಷಿನ ಹಾಕ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟೇ ಕೋಕೋ ಪೌಡರು. ಹೀಗೆ ಡಬಲ್ ಬಾಯ್ಲರ್ ಮೆಥಡಲ್ಲಿ ಈ ಥರ ಮಾಡಿಕೊಂಡು ಅದನ್ನು ಇದು ಮಾಡ್ಕೋಬೇಕು. ಈಗ ಸ್ಟವ್ ಆಫ್ ಮಾಡಿದ್ದೀನಿ ನಾನು. ಸೊ ಇದು ನೋಡಿ, ಸ್ಟವ್ ಆಫ್ ಆಯ್ತು ಇವಾಗ. ಮತ್ತು ಮೌಲ್ಡ್ಗೆ, ಚಾಕ್ಲೇಟ್ ಮೌಲ್ಡ್ ಈ ಥರ ಸಿಗತ್ತೆ, ನನಗೆ ಡಿ ಮಾರ್ಟಲ್ಲಿ ಸಿಕ್ಕಿತ್ತು. ಅದನ್ನು ಅದಕ್ಕೆ ಎಣ್ಣೆನೋ ಬೆಣ್ಣೆನೋ ಸ್ವಲ್ಪ ಸವರ್ಕೊಂಡು ಆಮೇಲೆ ಈ ಥರ ನಾವು ಏನು ಮೆಲ್ಟ್ ಮಾಡ್ಕೊಂಡಿರೋಂತಹ ಚಾಕ್ಲೇಟ್ ಮಿಶ್ರಣನ ಹಾಕ್ಕೋಬೇಕು. ಈ ಥರ ಹಾಕ್ಕೋಬೇಕು. ಸೊ ನೋಡಿ, ಈ ಥರ ಹಾಕ್ಕೊಳ್ಬೇಕು ಇದಕ್ಕೆ ಮೌಲ್ಡಿಗೆ. ಮತ್ತು ಫ್ರೀಸ್ ಮಾಡಬೇಕು. ನನ್ನೊಂದು ಜಾಸ್ತಿ ಇತ್ತು, ಹಾಗೆ ಎಕ್ಸ್ಟ್ರಾ ಮೌಲ್ಡಿಗೆ ಹಾಕ್ಕೊಂಡು ಒಂದು ಓವರ್ ನೈಟ್ ಬಿಡಬೇಕು. ಓವರ್ ನೈಟ್ ಬಿಟ್ಟು ಸ್ವಲ್ಪ ಹೈ ಇದರಲ್ಲಿ ಇಡಬೇಕು, ಹೈ ಫ್ರೀಸ್ ಆಗೋ ಥರ. ಸೊ ನೋಡಿ, ಈ ಥರ ನಮಗೆ ಡಿಫ್ರೆಂಟ್ ಶೇಪ್ಸ್ ಇದ್ದು nuts and fruit and nuts ಇರೋವಂಥದ್ದು ಚಾಕ್ಲೇಟ್ ರೆಡಿ ಆಗುತ್ತೆ. ತುಂಬ ಸ್ವೀಟಾಗಿರುತ್ತೆ, ತುಂಬ ಟೇಸ್ಟಿ ಕೂಡ ಆಗಿರುತ್ತೆ. ನೋಡಿ, ಈ ಥರ ನೀವು ಪ್ರಿಪೇರ್ ಮಾಡ್ಕೊಳ್ಬೋದು. ಕೋಕೋ ಪೌಡರ್, ಶುಗರ್ ಪೌಡರ್ ಮತ್ತು ಬೆಣ್ಣೆ ಇದ್ದರೆ ರೆಡಿ ಮಾಡ್ಕೊಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಡಿಫ್ರೆಂಟ್ ಶೇಪ್ಸು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ನೀವು ಈ ಚಾಕ್ಲೇಟ್ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ರೆಸಿಪಿ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.